ಮರಣದ ಆರಂಭವು ಕಾಲುಗಳಿಂದ ಆಗುತ್ತದೆ. ಅರವತ್ತು, ಎಪ್ಪತ್ತು, ಎಂಬತ್ತು ವರ್ಷದ ವಯಸ್ಸಿನಲ್ಲಿ ಈ ಕೆಲಸವನ್ನು ಖಂಡಿತವಾಗಿ ಮಾಡಿ. ನಮಸ್ಕಾರ ಸ್ನೇಹಿತರೆ, ನೀವೆಂದಾದರೂ ಗಮನಿಸಿದ್ದೀರಾ? ವಯಸ್ಸು ಹೆಚ್ಚಾದಂತೆ ದೇಹದ ಶಕ್ತಿಯು ನಿಧಾನವಾಗಿ ಕಡಿಮೆಯಾಗುತ್ತದೆ. ವಿಶೇಷವಾಗಿ ಕಾಲುಗಳ ಸ್ನಾಯುಗಳಲ್ಲಿ ದೌರ್ಬಲ್ಯ ಬರುವುದು, ಬೇಗನೆ ಆಯಾಸ ಮತ್ತು ನಡೆದಾಡುವಲ್ಲಿ ತೊಂದರೆಯಾಗುವುದು ಇದು ಹಿರಿಯರಿಗೆ ಸಾಮಾನ್ಯ ಸಮಸ್ಯೆಯಾಗಿದೆ. ಆದರೆ ನಿಮಗೆ ಗೊತ್ತೇ, ಇದು ಕೇವಲ ವಯಸ್ಸಿನ ಪರಿಣಾಮವಲ್ಲ. ದೇಹದಲ್ಲಿ ಕೆಲವು ಅಗತ್ಯ ವಿಟಮಿನ್ಗಳ ಕೊರತೆಯೂ ಇದಕ್ಕೆ ದೊಡ್ಡ ಕಾರಣವಾಗಿದೆ. ಆದ್ದರಿಂದ ಇಂದಿನ ನಮ್ಮ ವಿಷಯ ಅತ್ಯಂತ ವಿಶೇಷವಾಗಿದೆ. ಹಿರಿಯರಿಗೆ ಅಗತ್ಯವಾದ ಆರು ವಿಟಮಿನ್ಗಳು, ಅವುಗಳು ಕಾಲುಗಳನ್ನು ಬಲಿಷ್ಠವಾಗಿ ಇರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ನಿಮ್ಮ ಮನೆಯಲ್ಲಿ ಹಿರಿಯರು ಇದ್ದರೆ ಅಥವಾ ನೀವು ಸ್ವತಃ ಆ ವಯಸ್ಸಿನ ಹೊಸ್ತಿಲಲ್ಲಿ ನಿಂತಿದ್ದರೆ, ದೇಹವು ನಿಧಾನವಾಗಿ ಉತ್ತರ ಕೊಡಲು ಆರಂಭಿಸಿದರೆ ಈ ಮಾಹಿತಿಯು ನಿಮಗೆ ಸಂಜೀವಿನಿಯಂತೆ ಕೆಲಸ ಮಾಡುತ್ತದೆ. ಈ ಮಾಹಿತಿಯನ್ನು ಕೊನೆಯವರೆಗೂ ಗಮನವಿಟ್ಟು ಕೇಳಿ, ಏಕೆಂದರೆ ನಾವು ಈ ವಿಟಮಿನ್ಗಳ ಬಗ್ಗೆ ವಿವರವಾಗಿ ಮಾತನಾಡುವಷ್ಟೇ ಅಲ್ಲದೆ ಅವುಗಳನ್ನು ಪ್ರಾಕೃತಿಕ ಮೂಲಗಳಿಂದ ಅಥವಾ ಪೂರಕಗಳ ಮೂಲಕ ಹೇಗೆ ಸೇವಿಸಬೇಕು ಎಂದು ತಿಳಿಸುತ್ತೇವೆ. ಹೀಗಾಗಿ ವೃದ್ಧಾಪ್ಯದಲ್ಲೂ ನೀವು ಸ್ವಾವಲಂಬಿಯಾಗಿ ಮತ್ತು ಸಕ್ರಿಯವಾಗಿ ಇರಬಹುದು. ಕಥೆಯು ಆ ಸಾಮಾನ್ಯ ಹಿರಿಯನಿಂದ ಆರಂಭವಾಗುತ್ತದೆ. ಅವನಿಗೆ ಪ್ರತಿದಿನ ನಡೆಯುವಲ್ಲಿ ತೊಂದರೆಯಾಗುತ್ತದೆ. ಅವನು ಒಂದು ಕಾಲದಲ್ಲಿ ಅತ್ಯಂತ ಸಕ್ರಿಯನಾಗಿದ್ದನು. ಬೆಳಿಗ್ಗೆಯ ನಡಿಗೆ, ದಿನವಿಡೀ ಓಡಾಟ ಮತ್ತು ಸಂಜೆ ಸ್ನೇಹಿತರೊಂದಿಗೆ ಗಪ್ಶಪ್. ಆದರೆ ಈಗ ಕೇವಲ ಸ್ವಲ್ಪ ದೂರ ನಡೆದರೂ ಕಾಲುಗಳಲ್ಲಿ ಆಯಾಸ, ನಡುಗು ಮತ್ತು ಸ್ನಾಯುಗಳಲ್ಲಿ ನೋವು ಅನುಭವಿಸುತ್ತಾನೆ. ಇದು ಏಕೆ ಆಗುತ್ತದೆ? ಏಕೆಂದರೆ ವಯಸ್ಸು ಹೆಚ್ಚಾದಂತೆ ನಮ್ಮ ದೇಹದಲ್ಲಿ ಕೆಲವು ವಿಟಮಿನ್ಗಳ ಪ್ರಮಾಣ ಕಡಿಮೆಯಾಗುತ್ತದೆ. ಅವುಗಳು ಮೂಳೆಗಳು, ಸ್ನಾಯುಗಳು ಮತ್ತು ನರಗಳ ಕಾರ್ಯಕ್ಕೆ ಅಗತ್ಯವಾಗಿವೆ. ಆದರೆ ಭಯಪಡುವ ಅಗತ್ಯವಿಲ್ಲ. ನೀವು ಸಮಯಕ್ಕೆ ಈ ಪೋಷಕಾಂಶಗಳ ಕೊರತೆಯನ್ನು ಗುರುತಿಸಿ ಅವುಗಳನ್ನು ಸರಿಯಾದ ರೀತಿಯಲ್ಲಿ ನಿಮ್ಮ ದೈನಂದಿನ ಜೀವನದಲ್ಲಿ ಸೇರಿಸಿಕೊಂಡರೆ ಈ ಸಮಸ್ಯೆಗಳನ್ನು ಬಹುಪಾಲು ತಡೆಯಬಹುದು. ವಿಟಮಿನ್ ಡಿ ಸೂರ್ಯನಿಂದ ದೊರೆಯುವ ಜೀವದಾಯಿ ಘಟಕ. ಹೇಗೆ ಸೂರ್ಯನ ಮೊದಲ ಕಿರಣ ಭೂಮಿಯನ್ನು ಬೆಳಗಿಸುತ್ತದೋ ಹಾಗೆಯೇ ವಿಟಮಿನ್ ಡಿ ನಮ್ಮ ದೇಹದ ಮೂಳೆಗಳು ಮತ್ತು ಸ್ನಾಯುಗಳಿಗೆ ಶಕ್ತಿ ನೀಡುತ್ತದೆ. ಇದನ್ನು ಸನ್ಶೈನ್ ವಿಟಮಿನ್ ಎಂದು ಕರೆಯುತ್ತಾರೆ ಮತ್ತು ಇದರ ಮುಖ್ಯ ಕಾರ್ಯವು ದೇಹದಲ್ಲಿ ಕ್ಯಾಲ್ಸಿಯಂ ಅನ್ನು ಹೀರಿಕೊಳ್ಳುವುದು. ವಿಟಮಿನ್ ಡಿ ಕೊರತೆಯಾದರೆ ಮೂಳೆಗಳು ದುರ್ಬಲವಾಗುತ್ತವೆ, ಕೀಲುಗಳಲ್ಲಿ ನೋವು ಆರಂಭವಾಗುತ್ತದೆ ಮತ್ತು ನಡೆಯುವುದು ಕಷ್ಟವಾಗುತ್ತದೆ. ಆದ್ದರಿಂದ ಪ್ರತಿದಿನ ಬೆಳಿಗ್ಗೆ ಅಥವಾ ಸಂಜೆ ಕನಿಷ್ಠ ಇಪ್ಪತ್ತರಿಂದ ಮೂವತ್ತು ನಿಮಿಷಗಳ ಕಾಲ ಸೂರ್ಯನ ಬೆಳಕಿನಲ್ಲಿ ಕುಳಿತುಕೊಳ್ಳುವುದು ಅತ್ಯಗತ್ಯ. ಗಮನಿಸಿ, ಸೂರ್ಯನ ಬೆಳಕು ನಿಮ್ಮ ಬೆನ್ನು, ಸೊಂಕು ಮತ್ತು ಕಾಲುಗಳಿಗೆ ನೇರವಾಗಿ ತಲುಪಬೇಕು. ಇದರಿಂದ ದೇಹಕ್ಕೆ ಪೂರ್ಣ ಪ್ರಯೋಜನ ಸಿಗುತ್ತದೆ. ಇದಲ್ಲದೆ ಮೊಟ್ಟೆಯ ಹಳದಿ ಭಾಗ, ಹಾಲು ಮತ್ತು ಮೀನುಗಳಂತಹ ಆಹಾರಗಳು ವಿಟಮಿನ್ ಡಿಯ ಉತ್ತಮ ಮೂಲಗಳು. ಹಿರಿಯರಿಗೆ ಇದರ ಅಗತ್ಯವು ಪ್ರತಿದಿನ ಸುಮಾರು ಎಂಟುನೂರರಿಂದ ಸಾವಿರ ಯೂನಿಟ್ಗಳು. ನಿಮ್ಮ ಆಹಾರ ಅಥವಾ ಸೂರ್ಯನ ಬೆಳಕಿನಿಂದ ಈ ಪ್ರಮಾಣ ಪೂರೈಸದಿದ್ದರೆ ವೈದ್ಯರ ಸಲಹೆಯಂತೆ ಪೂರಕಗಳನ್ನು ಸೇವಿಸುವುದು ಬುದ್ಧಿವಂತಿಕೆಯ ಕ್ರಮ. ವಿಟಮಿನ್ ಬಿ ಟ್ವೆಲ್ವ್ ನರಗಳ ರಕ್ಷಕ. ವಯಸ್ಸು ಹೆಚ್ಚಾದಂತೆ ನರಗಳು ದುರ್ಬಲವಾಗುತ್ತವೆ, ದೇಹದ ಸಮತೋಲನ ಕೆಟ್ಟುಹೋಗುತ್ತದೆ. ಇಲ್ಲಿ ಬರುತ್ತದೆ ವಿಟಮಿನ್ ಬಿ ಟ್ವೆಲ್ವ್.
ಇದು ನರಗಳ ಆರೋಗ್ಯ ಮತ್ತು ಸ್ನಾಯುಗಳ ಕಾರ್ಯಕ್ಕೆ ಬೆಂಬಲ ನೀಡುತ್ತದೆ. ಇದು ಕಾಲುಗಳ ಶಕ್ತಿಯನ್ನು ಕಾಪಾಡುವುದು ಮತ್ತು ದೇಹದ ಸಮನ್ವಯತೆಯನ್ನು ಸುಧಾರಿಸುವುದಕ್ಕೆ ಸಹಾಯ ಮಾಡುತ್ತದೆ. ಸಂಶೋಧನೆಗಳು ತೋರಿಸುತ್ತವೆ ಎಂದರೆ ವಿಟಮಿನ್ ಬಿ ಟ್ವೆಲ್ವ್ ಪ್ರಮಾಣ ಸಾಕಷ್ಟಿರುವ ಹಿರಿಯರ ಸ್ನಾಯುಗಳು ಹೆಚ್ಚು ಬಲಿಷ್ಠವಾಗಿರುತ್ತವೆ ಮತ್ತು ಅವರು ದೈಹಿಕವಾಗಿ ಹೆಚ್ಚು ಸಕ್ರಿಯರಾಗಿರುತ್ತಾರೆ. ಬಿ ಟ್ವೆಲ್ವ್ ಮುಖ್ಯವಾಗಿ ಮಾಂಸಾಹಾರಿ ಆಹಾರಗಳಲ್ಲಿ ಕಂಡುಬರುತ್ತದೆ. ಮೊಟ್ಟೆ, ಮಟನ್, ಚಿಕನ್, ಮೀನು ಮತ್ತು ಹಾಲು. ಶಾಕಾಹಾರಿಗಳಿಗೆ ಫರ್ಟಿಫೈಡ್ ಧಾನ್ಯಗಳು ಅಥವಾ ಪೂರಕಗಳು ಒಂದು ಆಯ್ಕೆಯಾಗಬಹುದು. ಸಾಮಾನ್ಯ ವ್ಯಕ್ತಿಗೆ ಪ್ರತಿದಿನ ಎರಡು ಪಾಯಿಂಟ್ ನಾಲ್ಕು ಮೈಕ್ರೋಗ್ರಾಂ ಬಿ ಟ್ವೆಲ್ವ್ ಅಗತ್ಯ. ಆದರೆ ಹಿರಿಯರಲ್ಲಿ ಇದರ ಹೀರಿಕೊಳ್ಳುವಿಕೆ ಕಡಿಮೆಯಾಗುತ್ತದೆ. ಆದ್ದರಿಂದ ವೈದ್ಯರು ಸಾಮಾನ್ಯವಾಗಿ ಐದುನೂರರಿಂದ ಸಾವಿರ ಮೈಕ್ರೋಗ್ರಾಂ ಡೋಸ್ಗಳನ್ನು ಶಿಫಾರಸು ಮಾಡುತ್ತಾರೆ. ಒಂದು ವಿಶೇಷ ಸಂಗತಿ, ದೇಹದಲ್ಲಿ ಬಿ ಟ್ವೆಲ್ವ್ ಹೀರಿಕೊಳ್ಳುವಿಕೆಯ ದರ ಕೇವಲ ಒಂದು ಪರ್ಸೆಂಟ್ ಮಾತ್ರ. ಆದ್ದರಿಂದ ಹೆಚ್ಚು ಪ್ರಮಾಣದಲ್ಲಿ ಸೇವಿಸುವುದು ಅಗತ್ಯ. ಆದರೆ ನೆನಪಿರಲಿ, ವೈದ್ಯರ ಸಲಹೆಯಿಲ್ಲದೆ ಯಾವುದೇ ಪೂರಕವನ್ನು ಆರಂಭಿಸಬೇಡಿ. ಬಿ ಟ್ವೆಲ್ವ್ ಕೊರತೆಯ ಲಕ್ಷಣಗಳು: ಆಯಾಸ ಮತ್ತು ದೌರ್ಬಲ್ಯ, ಉಸಿರಾಟದಲ್ಲಿ ತೊಂದರೆ, ತಲೆಸುತ್ತು, ಚರ್ಮದ ಬಣ್ಣ ಹಳದಿಯಾಗುವುದು, ಹಸಿವು ಕಡಿಮೆಯಾಗುವುದು, ತೂಕ ಕಡಿಮೆಯಾಗುವುದು, ಮಲಬದ್ಧತೆ ಅಥವಾ ಅತಿಸಾರ, ನರತಂತ್ರಕ್ಕೆ ಸಂಬಂಧಿಸಿದ ಸಮಸ್ಯೆಗಳು. ಶಾಕಾಹಾರಿಗಳಲ್ಲಿ ವಿಟಮಿನ್ ಬಿ ಟ್ವೆಲ್ವ್ ಕೊರತೆ ಹೆಚ್ಚು ಕಂಡುಬರುತ್ತದೆ, ಏಕೆಂದರೆ ಇದು ಮುಖ್ಯವಾಗಿ ಮಾಂಸ, ಮೀನು ಮತ್ತು ಮೊಟ್ಟೆಗಳಲ್ಲಿ ಕಂಡುಬರುತ್ತದೆ. ಆದರೆ ಚಿಂತೆ ಮಾಡಬೇಡಿ, ಕೆಲವು ಶಾಕಾಹಾರಿ ಆಹಾರಗಳು ವಿಟಮಿನ್ ಬಿ ಟ್ವೆಲ್ವ್ ಕೊರತೆಯನ್ನು ದೂರ ಮಾಡಲು ಸಹಾಯ ಮಾಡಬಹುದು. ಒಂದು, ದೊಸಡಿ. ದೊಸಡಿ ವಿಟಮಿನ್ ಬಿ ಟ್ವೆಲ್ವ್ನ ಉತ್ತಮ ಮೂಲವಾಗಿದೆ. ಇದು ಪ್ರೋಬಯೋಟಿಕ್ಸ್ಗಳಿಂದ ತುಂಬಿರುತ್ತದೆ, ಅದು ಜೀರ್ಣಕ್ರಿಯೆಯನ್ನು ಆರೋಗ್ಯವಾಗಿ ಇರಿಸುತ್ತದೆ. ಎರಡು, ಬೂದಣ್ಣಿ, ಮಶ್ರೂಮ್. ಬೂದಣ್ಣಿಯಲ್ಲಿ ವಿಟಮಿನ್ ಬಿ ಟ್ವೆಲ್ವ್ ಜೊತೆಗೆ ಅನ್ಯ ಪೋಷಕಾಂಶಗಳೂ ಇವೆ. ಇದು ಆಂಟಿಆಕ್ಸಿಡೆಂಟ್ಗಳ ಉತ್ತಮ ಮೂಲ. ಮೂರು, ಬೀಟ್ರೂಟ್, ಚುಕಂದರ್. ಚುಕಂದರ್ ವಿಟಮಿನ್ ಬಿ ಟ್ವೆಲ್ವ್ನ ಉತ್ತಮ ಮೂಲವಾಗಿದೆ. ಇದು ಇಬ್ಬಿಣ ಮತ್ತು ಫೊಲೇಟ್ನಿಂದ ತುಂಬಿರುತ್ತದೆ, ಅದು ರಕ್ತ ನಿರ್ಮಾಣಕ್ಕೆ ಅಗತ್ಯ. ನಾಲ್ಕು, ಪನ್ನೀರ್. ಪನ್ನೀರ್ನಲ್ಲಿ ವಿಟಮಿನ್ ಬಿ ಟ್ವೆಲ್ವ್ ಜೊತೆಗೆ ಕ್ಯಾಲ್ಸಿಯಂ ಮತ್ತು ಪ್ರೋಟೀನ್ಗಳೂ ಇವೆ. ಇದು ಮೂಳೆಗಳು ಮತ್ತು ಸ್ನಾಯುಗಳನ್ನು ಬಲಿಷ್ಠ ಮಾಡುವಲ್ಲಿ ಸಹಾಯಮಾಡುತ್ತದೆ. ವಿಟಮಿನ್ ಸಿ ಸ್ನಾಯುಗಳ ರಕ್ಷಕ. ವಿಟಮಿನ್ ಸಿ ಕೇವಲ ಸರ್ದಿ ಜ್ವರದಿಂದ ಮಾತ್ರ ರಕ್ಷಿಸುವುದಿಲ್ಲ, ಬದಲಾಗಿ ಇದು ನಿಮ್ಮ ದೇಹದಲ್ಲಿ ಕೊಲ್ಲಾಜನ್ ಉತ್ಪಾದಿಸುವಲ್ಲಿ ಸಹಾಯ ಮಾಡುತ್ತದೆ. ಅದು ಮೂಳೆಗಳು, ಕೀಲುಗಳು ಮತ್ತು ಸ್ನಾಯುಗಳನ್ನು ಒಂದಕ್ಕೊಂದು ಸಂಪರ್ಕಿಸುವ ಅಂಗಗಳನ್ನು ಬಲಿಷ್ಠ ಮಾಡುತ್ತದೆ. ಹಿರಿಯರಿಗೆ ಈ ವಿಟಮಿನ್ ಅತ್ಯಗತ್ಯ, ಏಕೆಂದರೆ ಇದು ಸ್ನಾಯುಗಳನ್ನು ರಕ್ಷಿಸುತ್ತದೆ ಮತ್ತು ವಯಸ್ಸಿನೊಂದಿಗೆ ಸ್ನಾಯು ಮಾಂಸವು ಕುಸಿಯುವುದನ್ನು ತಡೆಯುತ್ತದೆ. ವಿಟಮಿನ್ ಸಿಯ ಉತ್ತಮ ಮೂಲಗಳು ಆಮ್ಲವ, ಆರೆಂಜ್, ನಿಂಬೆ, ಗುವಾ ಮತ್ತು ಶಿಮ್ಲಾ ಮೆಣಸಿನಕಾಯಿ. ಪ್ರತಿದಿನ ಎಪ್ಪತ್ತೈದರಿಂದ ತೊಂಬತ್ತು ಮಿಲಿಗ್ರಾಂ ಸಾಕು. ಕೇವಲ ಒಂದು ಅಥವಾ ಎರಡು ಆಮ್ಲವ ತಿನ್ನುವುದರಿಂದಲೇ ಈ ಪ್ರಮಾಣ ಪೂರೈಸಬಹುದು. ನೀವು ಹಣ್ಣುಗಳು ಅಥವಾ ತರಕಾರಿಗಳನ್ನು ತಿನ್ನಲು ಸಾಧ್ಯವಿಲ್ಲವೆಂದರೆ ಮಾರುಕಟ್ಟೆಯಲ್ಲಿ ದೊರೆಯುವ ಪೂರಕಗಳು ಉತ್ತಮ ಆಯ್ಕೆಯಾಗಬಹುದು. ವಿಟಮಿನ್ ಸಿ ಕೊರತೆಯಿಂದ ಉಂಟಾಗುವ ರೋಗಗಳು. ವಿಟಮಿನ್ ಸಿ ಕೊರತೆಯಿಂದ ಮುಖ್ಯವಾಗಿ ಉಂಟಾಗುವ ರೋಗವು ಸ್ಕರ್ವಿ. ಸ್ಕರ್ವಿಯಲ್ಲಿ ದೇಹದಲ್ಲಿ ಕೊಲ್ಲಾಜನ್ ಕೊರತೆಯಾಗುತ್ತದೆ, ಇದರಿಂದ ಕೋಶಗಳು ಒಂದಕ್ಕೊಂದು ಸಂಪರ್ಕಿಸಲು ಸಾಧ್ಯವಾಗುವುದಿಲ್ಲ. ಈ ಸ್ಥಿತಿಯಲ್ಲಿ ದೇಹದಿಂದ ನಿಯಂತ್ರಣವಿಲ್ಲದೆ ರಕ್ತ ಹರಿಯಲು ಆರಂಭವಾಗುತ್ತದೆ. ಇದಲ್ಲದೆ ಒಸಡುಗಳಲ್ಲಿ ಊತ ಬರುತ್ತದೆ ಮತ್ತು ಅಲ್ಲಿಂದ ರಕ್ತ ಹರಿಯುತ್ತದೆ. ಒಸಡುಗಳ ಜೊತೆಗೆ ಹಲ್ಲುಗಳಲ್ಲಿ ದೌರ್ಬಲ್ಯ ಅನುಭವಿಸುತ್ತದೆ, ಇದರಿಂದ ಹಲ್ಲುಗಳ ಬೇರುಗಳಲ್ಲಿ ನೋವು ಆರಂಭವಾಗುತ್ತದೆ.
ದೇಹದ ಇತರ ಭಾಗಗಳಾದ ಕೂದಲು, ಚರ್ಮ, ಕೀಲುಗಳಲ್ಲಿ ನಿರಂತರ ಊತದ ದೂರು ಬರುತ್ತದೆ. ಒಂದು ವೇಳೆ ಕೊಲ್ಲಾಜನ್ ಹೆಚ್ಚು ಕೊರತೆಯಾದರೆ ಕೂದಲು ನಿಯಂತ್ರಣವಿಲ್ಲದೆ ಉದುರುತ್ತದೆ ಮತ್ತು ಚರ್ಮ ಒಣಗುತ್ತದೆ. ನಾವು ಮೇಲೆ ಚರ್ಚಿಸಿದ ಹಾಗೆ ವಿಟಮಿನ್ ಸಿಯನ್ನು ಸಂಪೂರ್ಣವಾಗಿ ಹೊರಗಿನ ಆಹಾರಗಳಿಂದಲೇ ಸೇವಿಸಬೇಕು. ಇದಕ್ಕಾಗಿ ಫೈಬರ್ ತುಂಬಿದ ಹಣ್ಣುಗಳು ಮತ್ತು ತರಕಾರಿಗಳ ಸೇವನೆ ಅತ್ಯಗತ್ಯ. ಹಣ್ಣುಗಳಲ್ಲಿ ಆಪಲ್, ಮಾವು, ಸ್ಟ್ರಾಬೆರಿ, ಆರೆಂಜ್, ಕಿವಿ, ನಿಂಬೆ ಇತ್ಯಾದಿಗಳನ್ನು ಸೇವಿಸುವುದು ಬಹಳ ಮುಖ್ಯ. ನೀವು ಇವುಗಳನ್ನು ಪ್ರತಿದಿನವೂ ಸೇವಿಸಬಹುದು. ತರಕಾರಿಗಳಲ್ಲಿ ಹಸಿರು ತರಕಾರಿಗಳಾದ ಬ್ರೊಕೋಲಿ, ಕೋಸು, ಪಾಲಕ್, ಆಲೂಗಡ್ಡೆ, ಟೊಮ್ಯಾಟೊ ಇತ್ಯಾದಿಗಳನ್ನು ಸೇವಿಸುವುದು ಅಗತ್ಯ. ಇದಲ್ಲದೆ ಪೌಷ್ಟಿಕ ಸಲಾಡ್ ಸೇವಿಸುವುದು ಬಹಳ ಮುಖ್ಯ. ವಿಟಮಿನ್ ಕೆ ಮೂಳೆಗಳ ರಕ್ಷಕ. ವಿಟಮಿನ್ ಕೆಯನ್ನು ಹೆಚ್ಚಾಗಿ ಕಡೆಗಣಿಸಲಾಗುತ್ತದೆ, ಆದರೆ ಇದು ಅತ್ಯಂತ ಅಗತ್ಯ ವಿಟಮಿನ್. ಇದು ದೇಹದಲ್ಲಿ ಕ್ಯಾಲ್ಸಿಯಂನ ಸರಿಯಾದ ವಿತರಣೆಗೆ ಸಹಾಯ ಮಾಡುತ್ತದೆ ಮತ್ತು ಮೂಳೆಗಳನ್ನು ಬಲಿಷ್ಠ ಮಾಡುತ್ತದೆ. ಇದರ ಎರಡು ಪ್ರಮುಖ ರೂಪಗಳಿವೆ: ಕೆ ಒನ್, ಇದು ಹಸಿರು ತರಕಾರಿಗಳಲ್ಲಿ, ಮತ್ತು ಕೆ ಟು, ಇದು ಫರ್ಮೆಂಟೆಡ್ ಮತ್ತು ಪ್ರಾಣಿ ಆಹಾರಗಳಲ್ಲಿ ಕಂಡುಬರುತ್ತದೆ. ಇಲ್ಲಿ ವಿಶೇಷವಾಗಿ ಕೆ ಟು ಬಗ್ಗೆ ಮಾತನಾಡುತ್ತಿದ್ದೇವೆ. ಇದು ಹಿರಿಯರ ಮೂಳೆಗಳ ಬಲ ಮತ್ತು ಆಸ್ಟಿಯೋಪೊರೋಸಿಸ್ ಅಪಾಯವನ್ನು ಕಡಿಮೆ ಮಾಡುವಲ್ಲಿ ಸಹಾಯ ಮಾಡುತ್ತದೆ. ಕೆ ಟು ಮೂಳೆಗಳ ಸಾಂದ್ರತೆಯನ್ನು ಸುಧಾರಿಸುತ್ತದೆ ಮತ್ತು ಮೂಳೆ ಮುರಿದುಕೊಳ್ಳುವಿಕೆಯಿಂದ ರಕ್ಷಿಸುತ್ತದೆ. ಕೆ ಟೂನ ಉತ್ತಮ ಮೂಲಗಳು ಮೊಟ್ಟೆಯ ಹಳದಿ ಭಾಗ, ಪನ್ನೀರ್, ಯೊಗರ್ಟ್, ಪಾಲಕ್ ಮತ್ತು ಸರಸೋನ ಸೊಪ್ಪು. ಪ್ರತಿದಿನ ತೊಂಬತ್ತರಿಂದ ನೂರ ಇಪ್ಪತ್ತು ಮೈಕ್ರೋಗ್ರಾಂ ಕೆ ಟು ಅಗತ್ಯ. ಅದನ್ನು ಸಮತೋಲಿತ ಆಹಾರದಿಂದ ಪೂರೈಸಬಹುದು. ಹೌದು, ಪೂರಕಗಳನ್ನು ಸೇವಿಸುವ ಮೊದಲು ವೈದ್ಯರ ಸಲಹೆ ತಪ್ಪದೆ ತೆಗೆದುಕೊಳ್ಳಿ, ಏಕೆಂದರೆ ಇದು ಫ್ಯಾಟ್ ಸಾಲ್ಯುಬಲ್ ವಿಟಮಿನ್ ಮತ್ತು ಇತರ ಔಷಧಗಳೊಂದಿಗೆ ಪ್ರತಿಕ್ರಿಯಿಸಬಹುದು. ಈಗ ನಾವು ಮೆಗ್ನೀಷಿಯಂ ಮತ್ತು ವಿಟಮಿನ್ ಇ ಬಗ್ಗೆ ಮಾತನಾಡೋಣ. ಇವೆರಡೂ ಕಾಲುಗಳ ಬಲ ಮತ್ತು ಸ್ನಾಯುಗಳ ಕಾರ್ಯದಲ್ಲಿ ಅದ್ಭುತ ಪಾತ್ರ ವಹಿಸುತ್ತವೆ. ಬನ್ನಿ, ಈ ಆಳವಾದ ಮಾಹಿತಿಯ ಭಾಗವನ್ನು ಆರಂಭಿಸೋಣ. ಅದು ನಿಮಗೆ ಮತ್ತು ನಿಮ್ಮ ಪ್ರಿಯರಿಗೆ ಬಹಳ ಉಪಯುಕ್ತವಾಗಬಹುದು. ನಾವು ಪೋಷಕಾಂಶಗಳ ಬಗ್ಗೆ ಮಾತನಾಡುವಾಗ ಹೆಚ್ಚಾಗಿ ವಿಟಮಿನ್ಗಳಿಗೆ ಮಾತ್ರ ಮಿತಿಗೊಳಿಸುತ್ತೇವೆ. ಆದರೆ ಒಂದು ಅಂತಹ ಖನಿಜವಿದೆ, ಅದು ದೇಹದಲ್ಲಿ ಪ್ರತಿ ಜೈವಿಕ ಕ್ರಿಯೆಗೂ ಅಗತ್ಯವಾಗಿದೆ ಮತ್ತು ಅದು ಮೆಗ್ನೀಷಿಯಂ. ಇದು ಸಾಮಾನ್ಯ ಖನಿಜವಲ್ಲ. ನಮ್ಮ ದೇಹದಲ್ಲಿ ಮುನ್ನೂರಕ್ಕೂ ಹೆಚ್ಚು ಜೈವ ರಾಸಾಯನಿಕ ಪ್ರತಿಕ್ರಿಯೆಗಳು ಮೆಗ್ನೀಷಿಯಂ ಮೇಲೆ ಅವಲಂಬಿತವಾಗಿವೆ. ನಾವು ಸ್ನಾಯುಗಳ ಚಲನೆಯ ಬಗ್ಗೆ ಮಾತನಾಡುವಾಗ ನಡೆಯುವುದು, ಕುಳಿತುಕೊಳ್ಳುವುದು, ಎದ್ದು ನಿಲ್ಲುವುದು, ಓಡುವುದು, ಪ್ರತಿ ಸ್ಥಳದಲ್ಲೂ ಮೆಗ್ನೀಷಿಯಂ ಒಂದು ಮೌನವಾಗಿ ಕೆಲಸ ಮಾಡುವ ನಾಯಕನಂತಿರುತ್ತದೆ. ವಯಸ್ಸು ಹೆಚ್ಚಾದಂತೆ ದೇಹದ ಕಾರ್ಯವ್ಯವಸ್ಥೆ ನಿಧಾನವಾಗುತ್ತದೆ. ಆಗ ಮೆಗ್ನೀಷಿಯಂ ಸಾಕಷ್ಟಿಲ್ಲದಿದ್ದರೆ ಸ್ನಾಯುಗಳಲ್ಲಿ ಎಳೆತ, ಜಕ್ಕಣ ಮತ್ತು ಕ್ರ್ಯಾಂಪ್ಗಳ ಸಮಸ್ಯೆ ಆರಂಭವಾಗುತ್ತದೆ. ಈ ಸಮಸ್ಯೆಗಳು ಹಿರಿಯರಲ್ಲಿ ಬಹಳ ಸಾಮಾನ್ಯವಾಗಿವೆ, ಆದರೆ ಬಹಳ ತೊಂದರೆದಾಯಕವಾಗಿವೆ. ಇದಕ್ಕೆ ಕಾರಣ ಸ್ನಾಯುಗಳು ಸರಿಯಾಗಿ ಸಂಕುಚಿತವಾಗದಿರುವುದು. ಅದು ಮೆಗ್ನೀಷಿಯಂ ಕೊರತೆಯಿಂದ ಆಗುತ್ತದೆ. ಕೇವಲ ಸ್ನಾಯುಗಳ ಬಗ್ಗೆ ಮಾತಲ್ಲ, ಮೆಗ್ನೀಷಿಯಂ ಮೂಳೆಗಳ ಬಲಕ್ಕೂ ಅತ್ಯಗತ್ಯ. ಇದು ಕ್ಯಾಲ್ಸಿಯಂನೊಂದಿಗೆ ಸೇರಿ ಮೂಳೆಗಳ ಸಾಂದ್ರತೆಯನ್ನು ಕಾಪಾಡುತ್ತದೆ. ವಯಸ್ಸು ಹೆಚ್ಚಾದಂತೆ ಮೂಳೆಗಳ ಸಾಂದ್ರತೆ ಕಡಿಮೆಯಾಗುವುದು ಸಹಜ ಪ್ರಕ್ರಿಯೆ. ಆದರೆ ಮೆಗ್ನೀಷಿಯಂ ಸಾಕಷ್ಟು ಸೇವಿಸಿದರೆ ಈ ಪ್ರಕ್ರಿಯೆಯನ್ನು ನಿಧಾನಗೊಳಿಸಬಹುದು ಮತ್ತು ಮೂಳೆಗಳನ್ನು ಬಲಿಷ್ಠವಾಗಿ ಇರಿಸಬಹುದು.
ಈಗ ಪ್ರಶ್ನೆ ಏಳುತ್ತದೆ, ಮೆಗ್ನೀಷಿಯಂ ಎಲ್ಲಿಂದ ಪಡೆಯುವುದು? ಉತ್ತರ, ನಿಮ್ಮ ಅಡುಗೆಮನೆ ಮತ್ತು ತಟ್ಟೆಯಲ್ಲೇ ಈ ಭಂಡಾರ ಮರೆಯಾಗಿದೆ. ಬಾದಾಮಿ, ಕಾಜು, ಕದ್ದು ಬೀಜಗಳು, ಪಂಪ್ಕಿನ್ ಸೀಡ್ಗಳು, ಚಿಯಾ ಸೀಡ್ಗಳು, ಪಾಲಕ್ ಮತ್ತು ಡಾರ್ಕ್ ಚಾಕ್ಲೇಟ್ನಂತಹ ಆಹಾರಗಳಲ್ಲಿ ಮೆಗ್ನೀಷಿಯಂ ತುಂಬಿರುತ್ತದೆ. ನಿಮ್ಮ ಆಹಾರದಿಂದ ಸಾಕಷ್ಟು ಪ್ರಮಾಣ ದೊರೆಯದಿದ್ದರೆ ವೈದ್ಯರು ಸಲಹೆಯಂತೆ ಇನ್ನೂರರಿಂದ ಮುನ್ನೂರು ಮಿಲಿಗ್ರಾಂ ಮೆಗ್ನೀಷಿಯಂ ಪೂರಕವನ್ನು ಸೇವಿಸಬಹುದು. ಈಗ ನಾವು ಇಂದಿನ ಕೊನೆಯ ಆದರೆ ಅತ್ಯಂತ ಮುಖ್ಯ ವಿಟಮಿನ್ ಬಗ್ಗೆ ಮಾತನಾಡೋಣ. ಅದನ್ನು ನಾವು ವಿಟಮಿನ್ ಇ ಎಂದು ತಿಳಿದಿದ್ದೇವೆ. ಇದು ಸಾಮಾನ್ಯ ವಿಟಮಿನ್ ಅಲ್ಲ, ಇದು ಶಕ್ತಿಶಾಲಿ ಆಂಟಿಆಕ್ಸಿಡೆಂಟ್. ಅದು ವಯಸ್ಸಿನೊಂದಿಗೆ ಸ್ನಾಯುಗಳಿಗೆ ಉಂಟಾಗುವ ಹಾನಿಯಿಂದ ರಕ್ಷಣೆ ನೀಡುತ್ತದೆ. ವಯಸ್ಸು ಹೆಚ್ಚಾದಂತೆ ಸ್ನಾಯುಗಳ ಸಾಮರ್ಥ್ಯ ಕಡಿಮೆಯಾಗುತ್ತದೆ, ಅವುಗಳಲ್ಲಿ ನವಣೀಯತೆ ಕಡಿಮೆಯಾಗುತ್ತದೆ ಮತ್ತು ಶಕ್ತಿಯೂ ಕಡಿಮೆಯಾಗುತ್ತದೆ. ಆದರೆ ವಿಟಮಿನ್ ಇ ಈ ಪ್ರಕ್ರಿಯೆಯನ್ನು ನಿಧಾನಗೊಳಿಸುವ ಕೆಲಸ ಮಾಡುತ್ತದೆ. ಇದು ಸ್ನಾಯುಗಳನ್ನು ಆಕ್ಸಿಡೇಟಿವ್ ಸ್ಟ್ರೆಸ್ನಿಂದ ರಕ್ಷಿಸುವುದಲ್ಲದೆ ರಕ್ತ ಪರಿಚಲನೆಯನ್ನು ಸುಧಾರಿಸುತ್ತದೆ. ಇದರಿಂದ ದೇಹಕ್ಕೆ ಅಗತ್ಯ ಪೋಷಣೆ ಮತ್ತು ಆಮ್ಲಜನಕ ನಿರಂತರವಾಗಿ ದೊರೆಯುತ್ತದೆ. ವಿಟಮಿನ್ ಇಯ ಇನ್ನೊಂದು ದೊಡ್ಡ ಪಾತ್ರವು ರೋಗ ನಿರೋಧಕ ವ್ಯವಸ್ಥೆಯನ್ನು ಬಲಿಷ್ಠ ಮಾಡುವುದು. ಹಿರಿಯರಲ್ಲಿ ರೋಗ ನಿರೋಧಕ ಶಕ್ತಿ ಈಗಾಗಲೇ ದುರ್ಬಲವಾಗಿರುತ್ತದೆ. ಹೀಗಾಗಿ ವಿಟಮಿನ್ ಇ ಅವರಿಗೆ ಢಾಳಿನಂತೆ ಕೆಲಸ ಮಾಡುತ್ತದೆ. ಈಗ ಇದರ ಮೂಲಗಳ ಬಗ್ಗೆ ಮಾತನಾಡೋಣ. ವಿಟಮಿನ್ ಇ ನಿಮಗೆ ಹಲವು ಸ್ವಾದಿಷ್ಟ ಮತ್ತು ಸುಲಭವಾಗಿ ದೊರೆಯುವ ಆಹಾರಗಳಿಂದ ದೊರೆಯಬಹುದು. ಉದಾಹರಣೆಗೆ ಬಾದಾಮಿ, ಸನ್ಫ್ಲವರ್ ಸೀಡ್, ಗೋಧಿ ಜರ್ಮ್ ಆಯಿಲ್, ಗೋಧಿಯ ಅಂಕುರದ ಎಣ್ಣೆ, ಪಾಲಕ್ ಮತ್ತು ಅವೋಕಾಡೋನಂತಹ. ಇವುಗಳಲ್ಲಿ ನಿಮಗೆ ಯಾವುದು ಇಷ್ಟವೋ ಅದನ್ನು ನಿಮ್ಮ ದೈನಂದಿನ ಆಹಾರದಲ್ಲಿ ಸೇರಿಸಿಕೊಳ್ಳಬಹುದು. ಪ್ರತಿದಿನ ಕೇವಲ ಹದಿನೈದು ಮಿಲಿಗ್ರಾಂ ವಿಟಮಿನ್ ಇ ಅಗತ್ಯ. ಅದನ್ನು ಕೇವಲ ಹತ್ತರಿಂದ ಹದಿನೈದು ಬಾದಾಮಿ ಅಥವಾ ಒಂದು ಚಮಚ ಸನ್ಫ್ಲವರ್ ಸೀಡ್ನಿಂದಲೇ ಪೂರೈಸಬಹುದು. ಆದ್ದರಿಂದ ವಿಟಮಿನ್ ಇಯ ಹೈ ಡೋಸ್ ಪೂರಕಗಳನ್ನು ಸೇವಿಸುವ ಅಗತ್ಯವಿಲ್ಲ. ಬದಲಿಗೆ ಅದು ಹಾನಿಕರವೂ ಆಗಬಹುದು, ಏಕೆಂದರೆ ಇದು ಫ್ಯಾಟ್ ಸಾಲ್ಯುಬಲ್ ವಿಟಮಿನ್ ಮತ್ತು ದೇಹದಲ್ಲಿ ಸಂಗ್ರಹಿಸಬಹುದು. ಹೆಚ್ಚು ಪ್ರಮಾಣದಲ್ಲಿ ಸೇವಿಸಿದರೆ ಅದು ವಿಷಕಾರಿ ಪರಿಣಾಮ ಬೀರುತ್ತದೆ. ಅದನ್ನು ನಾವು ಟಾಕ್ಸಿಸಿಟಿ ಎಂದು ಕರೆಯುತ್ತೇವೆ. ಆದ್ದರಿಂದ ಈ ಪೋಷಕಾಂಶಗಳನ್ನು ನಮ್ಮ ಆಹಾರದಿಂದಲೇ ಪಡೆಯುವುದು ಅಗತ್ಯ ಮತ್ತು ಕೇವಲ ವೈದ್ಯರ ಸಲಹೆಯ ಮೇರೆಗೆ ಪೂರಕಗಳನ್ನು ಬಳಸಿ. ಈಗ ನಾವು ಎಲ್ಲಾ ಅಗತ್ಯ ವಿಟಮಿನ್ಗಳು ಮತ್ತು ಖನಿಜಗಳ ಬಗ್ಗೆ ಮಾತನಾಡಿದ ನಂತರ ಇವೆಲ್ಲ ಒಟ್ಟಾಗಿ ಹಿರಿಯರ ಕಾಲುಗಳಿಗೆ ಶಕ್ತಿ ಮತ್ತು ಸ್ಥಿರತೆಯನ್ನು ಹೇಗೆ ನೀಡುತ್ತವೆ ಎಂದು ಒಂದು ನೋಟ ನೋಡೋಣ. ವಿಟಮಿನ್ ಡಿ, ಕ್ಯಾಲ್ಸಿಯಂ ಮತ್ತು ವಿಟಮಿನ್ ಕೆ ಟು ಈ ಮೂರು ಒಟ್ಟಾಗಿ ಮೂಳೆಗಳ ಬಲವನ್ನು ನಿರ್ಮಿಸುತ್ತವೆ. ಅದು ಪ್ರತಿ ಹಿರಿಯರಿಗೆ ಮೂಲಭೂತ ಅಗತ್ಯ. ಇನ್ನೊಂದು ಬದಿಯಲ್ಲಿ vitamin B twelve, vitamin C, magnesium ಮತ್ತು ವಿಟಮಿನ್ ಇ ಇವೆಲ್ಲ ಸ್ನಾಯುಗಳ ಕಾರ್ಯವ್ಯವಸ್ಥೆಯನ್ನು ಕಾಪಾಡುತ್ತವೆ, ಅವುಗಳನ್ನು ಸರಿಯಾಗಿ ಇರಿಸುತ್ತವೆ ಮತ್ತು ಚೇತರಿಕೆಗೆ ಸಹಾಯ ಮಾಡುತ್ತವೆ. ನೀವು ಈ ಎಲ್ಲಾ ಪೋಷಕಾಂಶಗಳನ್ನು ನಿಮ್ಮ ದೈನಂದಿನ ಆಹಾರದಲ್ಲಿ ಸೇರಿಸಿಕೊಂಡರೆ ಕಾಲುಗಳ ಶಕ್ತಿ ಮಾತ್ರವಲ್ಲದೆ ಹಿರಿಯರಲ್ಲಿ ಬೀಳುವ ಅಪಾಯವೂ ಕಡಿಮೆಯಾಗುತ್ತದೆ ಮತ್ತು ಅವರು ತಮ್ಮ ಜೀವನದ ಸ್ವಾತಂತ್ರ್ಯವನ್ನು ಕಾಪಾಡಿಕೊಳ್ಳಬಹುದು. ಆದ್ದರಿಂದ ಸ್ನೇಹಿತರೆ, ಇಂದಿನ ಈ ಮಾಹಿತಿಯುತ ವಿಡಿಯೋದಲ್ಲಿ ಇಷ್ಟೇ. ಆಶಿಸುತ್ತೇನೆ ನೀವು ಬಹಳಷ್ಟು ಹೊಸ ಮತ್ತು ಮುಖ್ಯ ವಿಷಯಗಳನ್ನು ತಿಳಿದಿರುವಿರಿ. ಮುಂದಿನ ವಿಡಿಯೋದಲ್ಲಿ ಹೊಸ ಉಪಯುಕ್ತ ಮಾಹಿತಿಯೊಂದಿಗೆ ಭೇಟಿಯಾಗೋಣ.
ಅಲ್ಲಿಯವರೆಗೆ ನಿಮ್ಮ ಆರೋಗ್ಯದ ಬಗ್ಗೆ ಗಮನವಿಡಿ, ನಿಮ್ಮ ಹಿರಿಯರನ್ನು ಕಾಳಜಿ ಮಾಡಿ, ಆರೋಗ್ಯವಾಗಿರಿ, ಸಂತೋಷವಾಗಿರಿ ಯಾವಾಗಲೂ. ಮತ್ತು ಹಾ, ಈ ವಿಡಿಯೋವನ್ನು ಲೈಕ್ ಮಾಡಲು ಮರೆಯಬೇಡಿ. ಕೆಳಗೆ ಕಮೆಂಟ್ ಮಾಡಿ ಈ ಮಾಹಿತಿ ನಿಮಗೆ ಹೇಗೆ ಇಷ್ಟ ಆಯಿತು ಎಂದು ತಿಳಿಸಿ. ಮತ್ತು ಇಲ್ಲಿಯವರೆಗೂ ನೀವು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಮಾಡಿ, ಏಕೆಂದರೆ ಮುಂದೆಯೂ ನಾವು ಇಂತಹ ಜೀವನ ಬದಲಾಯಿಸುವ ಮಾಹಿತಿಗಳನ್ನು ತರುತ್ತೇವೆ. ಧನ್ಯವಾದಗಳು.